ಗ್ಲಾಸ್ ಹೊಡೆದಿಲ್ಲ.
ಗ್ಲಾಸ್ ಹೊಡಿಬೇಕಾಗಿತ್ತು ಅದನ್ನ.
ಇಲ್ಲ. ನಾನು ಕರಿ ಎತ್ತೆ ಹಿಂಗ್ ಹೋತು.
ಒಡದು ಇದು ಮಾಡ್ಯಾನ.
ಏಯ್, ಮುಂದ್ ನೋಡು.
ಚೇರ್. ಹಾಯ್ ಆನಂದ್ ಅವರೇ, welcome my live. ಏನ್ ಟೀ ಆಯ್ತಾ ಆನಂದ್ ಅವರೇ? ಆನಂದ್ ಏ sir. First like, first entry ನಿಮ್ಮದೇ. ಸ್ಟಾರ್ ಲೈಟ್ ಅವರು ಬಂದರು. ಹಾಯ್ ಸ್ಟಾರ್ ಲೈಟ್ ಅವರೇ, welcome my live. Tea ಆಯ್ತಾ ನಿಮ್ಮದು? ಹೈಡಲ್ಲಿ 7 ಜನ ಇದ್ದೀರಾ, ಪ್ಲೀಸ್ ಕಮೆಂಟ್ ಹಾಕಿ.
ಅಯ್ಯೋ ಓಡು. ಹೈಡಲ್ಲಿ ಇದ್ದವರು ಪ್ಲೀಸ್ ಕಮೆಂಟ್ ಹಾಕಿ ಜನರೇ. ಆನಂದರೇ ಹೋದ್ರೋ ಇದೀರೋ? ಕಮೆಂಟ್ ಹಾಕಿ, ಮೆಸೇಜ್ ಹಾಕಿ. ಹೈಡಲ್ಲಿ ಇರೋ ಜನ ಇದ್ರ ಪ್ಲೀಸ್ ಮೆಸೇಜ್ ಹಾಕಿ ಜನರೇ. 9 ಜನ ಇದ್ದೀರಾ, ಪ್ಲೀಸ್ ಮೆಸೇಜ್ ಹಾಕಿ, ಕಾಡಬೇಡಿ. ಹೈಡ್ ಜನರೇ ಮೆಸೇಜ್ ಹಾಕಿ. ಇದ್ದೀರಾ? ಓಡಿ ಓಡಿ ಯಾಕೆ ಹೋಗ್ತಾರ ಏನೋ? ಮೆಸೇಜ್ ಹಾಕಿದ್ರೆ ಏನಾಗ್ತೈತಿ? ಆನಂದ್ ಅವರೇ ಇದ್ರೆ ಮೆಸೇಜ್ ಹಾಕಿ. ಏ ಸರ್, ಸ್ಟಾರ್ ಲೈಟ್ ಅವರೇ. 8 ಜನ ಇದ್ದೀರಾ ಹೈಡಲ್ಲಿ, ಪ್ಲೀಸ್ ಮೆಸೇಜ್ ಹಾಕಿಪ್ಪ. ಯಾಕೆ ಆ ಥರ ಹೈಡಲ್ಲಿ ನಿಂತ್ಕೊಂಡು ನೋಡಿದ್ರೆ ನಾ ಏನು ಇಲ್ಲಿ ಕುಂಟೆ ಪ್ಲೇ ಆಡ್ತಾ ಇದ್ದೆ? ಪ್ಲೀಸ್ ಹಾಕಿ. ಹಲೋ, ಯಾರಾದರೂ ಇದ್ದೀರಾ? 11 ಜನ ಇದ್ದೀರಾ, ಪ್ಲೀಸ್ ಮೆಸೇಜ್ ಹಾಕಿ. ಹಾಯ್ ಜನರೇ, ಪ್ಲೀಸ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಲೈಕ್ ಬರ್ತಾ ಇದೆ, ಮೆಸೇಜ್ ಯಾಕೆ ಹಾಕ್ತಾ ಇಲ್ಲ? ಏನು ನೋಡ್ತಾ ಇದ್ದೀರಾ ನೀವು ಅಲ್ಲಿ ಹೈಡಲ್ಲಿ ನಿಂತ್ಕೊಂಡ್ಕಾರೆ?
10 ಜನ ಇದ್ದೀರಾ? ಅಯ್ಯೋ ದೇವ್ರೇ, ಮೆಸೇಜ್ ಹಾಕಿಪ್ಪ. ಏ ಸರ್, ಮೆಸೇಜ್ ಹಾಕ್ತಿರೋ ಇಲ್ಲೋ ಹೇಳಿ, ಅದನ್ನಾದ್ರೂ ಹೇಳಿ ಮೆಸೇಜ್. ಹೈಡ್ ಜನರೇ, ಅಯ್ಯೋ ಯಾರಾದರೂ ಇದ್ದೀರಾ? ಪ್ಲೀಸ್ ಮೆಸೇಜ್ ಹಾಕಿಪ್ಪ, ಯಾಕೆ ಕಾಡಿಸ್ತಾ ಇದ್ದೀರಾ? ಹಾಂ, ಎನಿಬಡಿ ಪ್ಲೀಸ್ ಮೆಸೇಜ್ ಹಾಕಿ. ಲೈಕ್ ಬರ್ತಾ ಇದೆ, ಮೆಸೇಜ್ ಹಾಕಿಪ್ಪ ಲೈಕ್. ಅಯ್ಯೋ ದೇವ್ರೇ, ಓಡ್ ಹೋಗ್ತೀರಾ ಓಡ್ ಬರ್ತೀರಾ, ಓಡ್ ಹೋಗ್ತೀರಾ ಓಡ್ ಬರ್ತೀರಾ. ನನಗೆ ಕಾಣಲ್ಲ ಅಂತ ನಿಮಗೇನು ಇಲ್ಲಿ ಕಾಣತೈತಿ? ದಯವಿಟ್ಟು ಮೆಸೇಜ್ ಹಾಕಿ, ಪುಣ್ಯ ಕಟ್ಕೊಳ್ಳಿ. 8 ನಿಮಿಷ ಆಯಿತು. ಮೆಸೇಜ್ ಹಾಕಿ ಜನರೇ, ಹೈಡ್ ಜನರೇ, ದಯವಿಟ್ಟು ಅದೇನೋ ಇಲ್ಲ ಅಂತಾದ್ರೂ ಮೆಸೇಜ್ ಹಾಕಿಪ್ಪ. ಯಾಕೆ ಹಿಂಗೆ ಕಾಡ್ತಾ ಇದ್ದೀರಾ ಜನರೇ? ಟೈಮ್ ಪಾಸ್ ಮಾಡ್ತಾ ಇದ್ದೀರಾ ಹೈಡಲ್ಲಿ ನಿಂತ್ಕೊಂಡು ಕಾರು. ಇಲ್ಲಿ ಮೆಸೇಜ್ ಹಾಕಿದರೆ ನನಗೆ ವಾಚಿಂಗ್ ಅವರಾದರೂ ಬರುತ್ತೆ. ಆನಂದ್ ಅವರೇ ಪ್ಲೀಸ್ ಮೆಸೇಜ್ ಹಾಕಿ, ಹೈಡಲ್ಲಿ ನಿಂತ್ಕೊಂಡು ಕಾಡಿಸ್ಬೇಡಿ, ನನಗೆ ಗೊತ್ತು.
ಪ್ಲೀಸ್ ಮೆಸೇಜ್ ಹಾಕಿ. ಏಳು ಜನ ಬಂದು ಲೈಕ್ ಕೊಟ್ಟು ಕೊಟ್ಟು ಯಾಕೆ ಹೊಂಟಿರಿ? ಅಯ್ಯೋ ದೇವ್ರಿ, 10 ನಿಮಿಷ ಆಯಿತು, ಮೆಸೇಜ್ ಹಾಕಿ. ಎಂಟು ಜನ ಬಂದಿರಿ, ಏನು ಮಾಡಾಕತ್ತೀರಿ ನೀವು ಅಲ್ಲಿ ನಿಂತ್ಕೊಂಡ್ಕಾರ? ಹೋಗ್ಲಿ, ಅದೇನಂತಾದ್ರೂ ಮೆಸೇಜ್ ಹಾಕಿ, ಒಂದು ಹಾಯ್ ಅಂತಾದ್ರೂ ಮೆಸೇಜ್ ಹಾಕಿ, ಬಾಯ್ ಅಂತಾದ್ರೂ ಮೆಸೇಜ್ ಹಾಕಿ. ಹೇಗಿದ್ದೀರಾ ಅಂತಾದ್ರೂ ಮೆಸೇಜ್ ಹಾಕಿ. ಹೈಡರ್ಸ್ ಪ್ಲೀಸ್ ಮೆಸೇಜ್. ಅಬ್ಬಾ ದೇವ್ರೆ, ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಬಂದಾರ ಇವತ್ತು ನನ್ನ ಲೈವಿಗೆ ಕಾಡಿಸ್ಬೇಕಂತೇಳಿ. 10 ನಿಮಿಷ ಆಯ್ತು, ದಯವಿಟ್ಟು ಮೆಸೇಜ್ ಹಾಕಿಪ್ಪ, ಕಾಡಿಸ್ಬೇಡಿ. ಹಾಕ್ತೀರೋ ಇಲ್ಲ ಅಂತೇಳಿ ಒಂದು ಅದನ್ನಾದ್ರೂ ಮೆಸೇಜ್ ಹಾಕಿ ಕಟ್ಕೊಳ್ಳಿ, ಪುಣ್ಯ ಕಟ್ಕೊಳ್ಳಿ. ಸ್ಟಾರ್ ಲೈಟ್ ಇದ್ದೀರಾ ನೀವಾದರೂ ಮೆಸೇಜ್ ಹಾಕಿಪ್ಪ. ಅಯ್ಯೋ ದೇವ್ರೆ. ಹೈಡ್ ಜನರೇ, ದಯವಿಟ್ಟು ಮೆಸೇಜ್ ಹಾಕಿ. ಹೈಡ್ ಕಿಂಗ್ ನೀವಾದ್ರೂ ಇದ್ರ್ಯಾ? ಹೈಡ್ ಕಿಂಗ್ ಮುದ್ದು. A for Acer ಇದ್ದೀರಾ? ಶೋಭಾ ಸಿ, ಶೋಭಾ. ಯಪ್ಪ, ನಾ ಲೈವ್ ಎಂಡ್ ಮಾಡ್ತೀನಿ. ಓಕೆ, ಹೈಡಾಗಿ ನಿಂತವ್ರಿಗೆ ಎಲ್ಲರಿಗೂ ಧನ್ಯವಾದ. ನಾನೀಗ ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಶಿಟ್.
10 ಲೈಕ್ ಬಂದು, ಬಟ್ 10 ಜನದಾಗ ಒಬ್ಬರಾದರೂ ಮೆಸೇಜ್ ಹಾಕ್ತಾ ಇಲ್ಲ. ವಾಯ್? ಟೆಲ್ ಮೀ ಯಾರ್. ಹಲೋ, ಹೈಡಲ್ಲಿದ್ದವರು ದಯವಿಟ್ಟು ಮೆಸೇಜ್ ಹಾಕಿ ಪುಣ್ಯ ಕಟ್ಕೊಳ್ಳಿ. ಅಯ್ಯೋ ದೇವ್ರೆ, 13 ನಿಮಿಷ ಆಯಿತು. ಎಕ್ಸ್ಕ್ಯೂಸ್ ಮೀ, ಯಾರಾದರೂ ಇದ್ದೀರಾ? ಪ್ಲೀಸ್ ಇದ್ದರೆ ಮೆಸೇಜ್ ಹಾಕಿಪ್ಪ. ಹೈಡಲ್ಲಿ 7 ಜನ ಇದ್ದೀರಾ, ಹೈಡ ನಿಂತ್ಕೊಂಡು ಯಾಕೆ ನೋಡತ್ತೀರಿ ನೀವು? ಅದನ್ನ ನನಗೆ ಫಸ್ಟ್ ಹೇಳ್ರಿ, ಅದನ್ನಾದರೂ ಮೆಸೇಜ್ ಹಾಕಿ ಪ್ಲೀಸ್. ಕಾಡ್ಸಕ್ಕೆ ಹೋಗ್ಬೇಡಿ. ಓಡ್ ಹೋಗ್ತೀರಾ, ಓಡ್ ಬರ್ತೀರಾ, ಹುಯ್ ಅಂತ ಓಡ್ ಹೋಗ್ತೀರಾ, ಹುಯ್ ಅಂತ ಬರ್ತೀರಾ. ಇಲ್ಲೇನು ಕೋತಿ ಕುಣಿ ಆಗತೈತೆ ಹೈಡ್ ಹೋಗಿ ನಿಂತ್ಕೊಂಡು ನೋಡಕ್ಕೆ. ಅಯ್ಯೋ ಬಸ್ಸು, ನೀನಾದರೂ ಇದ್ರೆ ಮೆಸೇಜ್ ಹಾಕೋ ತಮ್ಮ, ಉಡಾ ತಮ್ಮ. 10 ಲೈಕ್ ಬಂದವು, ಒಬ್ಬರು ಮೆಸೇಜ್ ಹಾಕ್ತಾ ಇಲ್ಲ. ಮೆಸೇಜ್ ಬರಾಕತ್ತವನು. ನೆಟ್ವರ್ಕ್ ಪ್ರಾಬ್ಲಮ್ಮಾ? ಇಲ್ಲ. ಓಕೆ. 15 ನಿಮಿಷ ಆಯಿತು, ಒಂದು ಮೆಸೇಜ್ ಬರ್ತಾ ಇಲ್ಲ.
तुझको मेरी कसम, आँखों में तू है, सांसों में तू है, आँखों में तू, सांसों में तू, रोजा रोजा जाने में. ಲೈವಲ್ಲಿ ಅಷ್ಟು ಮ್ಯೂಸಿಕ್, ಅಯ್ಯೋ ದೇವ್ರಿ. ಒಂದು ಸೆಕೆಂಡ್. ನನಗೆ ಆ ಮೆಸೇಜು ಕಾಣಿಸ್ತಾ ಇಲ್ಲ, ಪ್ಲೀಸ್ ಲೈವ್ ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.